ಹಲೋ ಸ್ನೇಹಿತರೆ, namma nambike ಕುಟುಂಬಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನೇ ದೇಹವೆಂಬ ದೇಹಾತ್ಮ ಭಾವ ಇರುವವರೆಗೂ ನಮಗೆ ಇನ್ನೊಂದು ಜನ್ಮ ತಪ್ಪಿದ್ದಲ್ಲ. ನಮ್ಮ ಈ ದೇಹಕ್ಕೆ, ನಮ್ಮ ಈಗಿನ ಸ್ಥಿತಿಗತಿಗಳಿಗೆ ನಾವೇ ಕಾರಣ. ಮುಂದೆ ಯಾವ ತರಹದ ಜನ್ಮ ಬೇಕೆಂಬುದರ ಬಗ್ಗೆ ನಮಗೆ ಗೊತ್ತಾಗದಂತೆ ನಾವೇ ಸಿದ್ಧಪಡಿಸ್ಕೊಳ್ತೇವೆ. ನಮ್ಮ ಪಾಪ ಕರ್ಮಗಳಿಗನುಸಾರ ನಮಗೆ ಬೇಕಾದ ದೇಹವನ್ನ, ದೇಹಕ್ಕೆ ಬೇಕಾದ ಸಂಸ್ಕಾರವನ್ನ ನಾವೇ ಸೃಷ್ಟಿಸಿಕೊಳ್ತೇವೆ. ನಮ್ಮ ಹಣೆಯ ಮೇಲೆ ಬರದಂತೆ ಆಗತ್ತೆ, ಎಲ್ಲ ಈಶ್ವರನ ಸಂಕಲ್ಪದಂತೆ ಆಗತ್ತೆ ಎನ್ನುವುದೆಲ್ಲ ನಮ್ಮ ಅಜ್ಞಾನ ಅಲ್ಲದೆ ಮತ್ತೇನೂ ಅಲ್ಲ. ಒಂದು ರೀತಿಯಲ್ಲಿ ನೋಡಿದ್ರೆ ಎಲ್ಲ ನನ್ನ ಪ್ರಾರಬ್ಧ ಕರ್ಮ, ಹಿಂದಿನ ಕರ್ಮಫಲವನ್ನ ನಾನು ಈಗ ಅನುಭವಿಸ್ತಿದ್ದೇನೆ ಎನ್ನುವುದೆಲ್ಲ ಸತ್ಯದ ಮಾತಾಗತ್ತೆ. ಹಾಗಾಗಿ ನಾವೇ ಕಟ್ಟಿಕೊಂಡ ಈ ಭವರೋಗದ ನಿವಾರಣೆಗೆ ಬೇಕಾದ ಸಾಧನೆಯನ್ನು ನಾವೇ ಮಾಡಬೇಕು. ಇದಕ್ಕಾಗಿ ಸಾಕಷ್ಟು ಶ್ರಮ ಪಡಬೇಕು, ಕಷ್ಟಪಡಬೇಕು, ನಿಷ್ಠೆಯಿಂದ ಸಾಧನೆ ಮಾಡಬೇಕು. ಸ್ನೇಹಿತರೆ, ನಮ್ಮ ಸ್ವಾತಂತ್ರ್ಯಕ್ಕೆ ಇರುವ ಬಹುದೊಡ್ಡ ಅಡ್ಡಿಯೇ ದೇಹಾತ್ಮ ಭಾವ ಹೊಸ ದೇಹಕ್ಕೆ ಕಾರಣವಾದರೆ ಜೀವಾತ್ಮ ಭಾವ ಹೊಸ ಸಂಸ್ಕಾರಕ್ಕೆ ಕಾರಣವಾಗತ್ತೆ. ಒಟ್ಟಾಗಿ ಎರಡೂ ಭವ ಬಂಧನಕ್ಕೆ ಕಾರಣವಾಗುತ್ತೆ. ಹಾಗಾಗಿ ದೇಹ ಮನಸ್ಸುಗಳ ಅಂತರಾಳದೊಳಗಿಳಿದು ಅವುಗಳ ಎಳೆತ ಸೆಳೆತಗಳನ್ನು ಶಮನಗೊಳಿಸಿ, ಸಂವೇದನೆಗಳ ಹುಟ್ಟಡಗಿಸಿ, ಸಂಸ್ಕಾರ ಗ್ರಹಿಕೆಗಳನ್ನು ಅಳಿಸಿ ಹಾಕುವ ಮಹಾಪ್ರಯತ್ನವನ್ನ ಅತ್ಯಂತ ಗಂಭೀರವಾಗಿ ಈ prajnayoga ಸಾಧನೆಯಲ್ಲಿ ಅಭ್ಯಸಿಸಲಾಗತ್ತೆ. ಹಾಗಾಗಿ ಯೋಗ ನಿದ್ರಾಭ್ಯಾಸವನ್ನ ಕನಿಷ್ಠ ಒಂದು ಮಂಡಲ ಅಭ್ಯಾಸ ಮಾಡಿದರೆ ಮಾತ್ರ ಈ ಅಭ್ಯಾಸಕ್ಕೆ ಅಧಿಕಾರ ಸಿಗುವುದು ಮತ್ತು ಸೂಕ್ತವಾಗಿ ಹಿಡಿತ ಪಡೆದ ನಂತರವೇ ಈ ಅಭ್ಯಾಸಕ್ಕೆ ತೊಡಗುವುದು ಕ್ಷೇಮ ಮತ್ತು ಶ್ರೇಯಸ್ಕರ. ಸ್ನೇಹಿತರೆ, ಪ್ರಜ್ಞೆಯೇ ತಿಳಿವು, ಹೊರ ತಿಳಿವೇ ಮನಸ್ಸು, ಒಳ ತಿಳಿವೇ ಅರಿವು. ಬಾಹ್ಯ ಪ್ರಪಂಚದಲ್ಲಿ ಪ್ರಜ್ಞೆಯನ್ನ, ಮನಸ್ಸನ್ನ ಲೌಕಿಕ ಜ್ಞಾನ ಅರಿವು ಎಂಬುದಕ್ಕೂ ಆಧ್ಯಾತ್ಮದಲ್ಲಿ ಆಂತರಿಕ ಅರಿವು ಮತ್ತು ಜ್ಞಾನ ಎಂಬುದಕ್ಕೂ ಪರ್ಯಾಯವಾಗಿ ಪ್ರಾಪಂಚಿಕ ಮತ್ತು ಸಮಾನಾರ್ಥವಾಗಿ ಉಪಯೋಗಿಸಲಾಗುತ್ತೆ. ಲೌಕಿಕ ಅರಿವಿಗೂ ಆಧ್ಯಾತ್ಮದಲ್ಲಿ ಉಪಯೋಗಿಸುವ ಆಂತರಿಕ ಅರಿವಿಗೂ ಬಹಳ ವ್ಯತ್ಯಾಸವಿದೆ. ವ್ಯವಹಾರದಲ್ಲಿ ನಿಯಂತ್ರಿತ ಗಮನದಿಂದ ಮನದ ಅಂತರ್ಸ್ಥಿತಿಯನ್ನ ಅನುಭವದ ಕ್ರಿಯೆಗೆ ಪ್ರಜ್ಞೆ ಎನ್ನುವುದು. ಆಧ್ಯಾತ್ಮದ ಅರಿವಿಗೆ ಸತ್ಯದ ಪರಮೋತ್ತಮ ಇರುವಿಕೆಯೇ ಪ್ರಧಾನ. ಈ ಅಸ್ತಿತ್ವದ ವಿಸ್ತಾರವೇ ಅರಿವು. ಈ ಅರಿವೇ ಸಮಸ್ತ ಬ್ರಹ್ಮಾಂಡಗಳನ್ನು ಹಿಡಿದು ನಿಲ್ಲಿಸಿರುವ ಧರ್ಮಸೂತ್ರ. ಅದನ್ನ ಸತ್ ಎನ್ನಲಾಗುತ್ತೆ. ತನ್ನಿರುವಿನ ಅರಿವೇ ಜ್ಞಾನ, ಜ್ಞಾನದ ಆಳವೇ ಪ್ರಜ್ಞೆ, ಅದನ್ನೇ ಅಂತರ್ಪ್ರಜ್ಞೆ ಎನ್ನುತ್ತಾರೆ. ಅಂದರೆ ಪರಮಾತ್ಮನ ಅಸ್ತಿತ್ವದ ಹೊನಲಿನ ಆದಿ ಅರಿವು, ಮಧ್ಯ ಜ್ಞಾನ ಮತ್ತು ಅಂತ್ಯ ಪ್ರಜ್ಞೆ, ಅದೇ ಆಧ್ಯಾತ್ಮದಲ್ಲಿ ಆಂತರಿಕ ಅರಿವು, ಜ್ಞಾನ ಮತ್ತು ಅಂತ್ಯಪ್ರಜ್ಞೆ. ಅದೇ ಆಧ್ಯಾತ್ಮದಲ್ಲಿ ಆಂತರಿಕ ಅರಿವು, ಬಾಹ್ಯ ಪ್ರಜ್ಞೆ ಇರುತ್ತೆ. ಅದೇ ಲೌಕಿಕದಲ್ಲಿ ಆಂತರಿಕ ಅರಿವು ಎಂಬುದೇ ಇಲ್ಲ. ಪ್ರಜ್ಞೆ ಪ್ರಕಟವಾಗುವುದು ಮನುಷ್ಯ ಜೀವಿಯ ಗಮನದ ಮೂಲಕ. ಪ್ರಜ್ಞೆಯ ಹೊರರೂಪ ಗಮನ, ಗಮನದ ಒಳರೂಪ ಪ್ರಜ್ಞೆ. ಪ್ರಜ್ಞೆಯೇ ಮೂಲ ಅರಿವು, ಅರಿವೇ ಜ್ಞಾನ.
ಇವುಗಳ ಮೂಲವೇ ಅಸ್ತಿತ್ವ. ಆದುದರಿಂದ prajnayogaದಲ್ಲಿ ಗಮನವನ್ನು ಬಿಗಿಯಾಗಿ ಹಿಡಿದು ಗಮನದಿಂದ ಪ್ರಜ್ಞೆ, ಪ್ರಜ್ಞೆಯಿಂದ ಜ್ಞಾನ, ಜ್ಞಾನದಿಂದ ಅರಿವು, ಅರಿವಿನಿಂದ ಸ್ಥಿತಿ ಕಡೆಗೆ ಸಾಧಕನು ಪ್ರಯಾಣಿಸ್ತಾನೆ. ಗುರಿ ಮುಟ್ಟಿದ ಅಂತ್ಯದಲ್ಲಿ ನೇರ ಅನುಭೂತಿ ಪಡೆಯುತ್ತಾನೆ. ತಾನೇ ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮನೆಂದು, ಆ ಗುರಿಯೇ ನಾನೆಂದು, ಅಂದರೆ ತತ್ವಮಸಿ ಎಂದು ತಿಳಿಯುತ್ತಾನೆ. prajnayogaದಲ್ಲಿ ಗಮನವನ್ನ ಎಂಟು ವಿಧಗಳಾಗಿ ವಿಭಾಗಿಸಲಾಗಿದೆ. ಒಂದನೇದು ಪರಮಾತ್ಮನ ಅರಿವಿನ ಹೊನಲನ್ನ ದೇಹ ಮನಗಳಲ್ಲಿ ಹರಿಸಿ ಕಣ ಕಣಗಳ ಅಂಗ ಅಂಗಗಳ ಅನಿತ್ಯವನ್ನ ಸಾಕ್ಷಿಗೆ ಸ್ಪಷ್ಟವಾಗಿ ಕಾಣಿಸುವಂತಾಗಲು. ಎರಡನೇದು ಸಾಕ್ಷಿಯನ್ನ ಜಾಗೃತಗೊಳಿಸಲು. ಮೂರನೇದು ಮನಸ್ಸಿನ ಅಹಂಭಾವವನ್ನಳಿಸಲು. ನಾಲ್ಕನೇದು ಮನದ ನೆನಪು, ನಿರೀಕ್ಷೆ, ಅನುಭವಗಳು ಹಾಗೂ ಬಾಹ್ಯ ಪ್ರಲೋಭನೆಗಳು ಹುಟ್ಟಿಸುವ ಅತಿ ಸೂಕ್ಷ್ಮ ಸಂವೇದನೆಗಳು ಕೇವಲ ಅನಿತ್ಯವೆಂಬ ನಿಜವಾದ ಅರ್ಥವನ್ನ ಸಾಕ್ಷಿಗೆ ಅಂದರೆ ಆತ್ಮಕ್ಕೆ ದೃಢಪಡಿಸಿ ಹೊಸ ಕರ್ಮಗಳು ಹುಟ್ಟದಂತೆ ತಡೆಯಲು. ಐದನೇದು ಜನ್ಮ ಜನ್ಮಾಂತರಗಳಿಂದ ಕೂಡಿ ಹಾಕಲ್ಪಟ್ಟ ಕರ್ಮಗಳ ಹುಟ್ಟಡಗಿಸಲು. ಆರನೇದು ಜಗನ್ನಿತ್ಯವೆಂಬ ಬ್ರಹ್ಮಸತ್ಯವನ್ನ ಸಾಕ್ಷಿಗೆ ಖಚಿತಪಡಿಸಲು. ಏಳನೇದು ಸಾಕ್ಷಿಯಲ್ಲಿ ಸಮತ್ವ ಭಾವನೆಯನ್ನ ಪುಷ್ಟೀಕರಿಸಲು ಹಾಗೂ ಎಂಟನೇದು ಸಾಕ್ಷಿಯು ತನ್ನ ಇರುವಿನ ಪ್ರಜ್ಞೆಯಲ್ಲಿರಿಸುವಂತಾಗಿಸಲು. ಹಾಗಾದರೆ ಇಲ್ಲಿ ಪ್ರಜ್ಞೆಗೆ ಅಷ್ಟೊಂದು ಮಹತ್ವ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಪ್ರಜ್ಞೆಯನ್ನ ಆಡು ಭಾಷೆಯಲ್ಲಿ ಗಮನ ಅಥವಾ ಗಮನಿಸುವುದು ಅಂತ ಕರಿತೀವಿ. ಈ ಪ್ರಜ್ಞೆಯಲ್ಲಿ ಎರಡು ಮಹಾಸ್ತ್ರಗಳಿವೆ. ಒಂದು ಗಮನದ ಶಕ್ತಿ, ಎರಡನೇದು ತಿಳಿವಿನ ಶಕ್ತಿ. ಮನದ ಅಂತರಾಳದಲ್ಲಿ ಬೇರೂರಿ ಅಗೋಚರವಾಗಿ ಸುಪ್ತಾವಸ್ಥೆಯಲ್ಲಿ ಅವಿತುಕೊಂಡಿರುವ ಜನ್ಮ ಜನ್ಮಾಂತರಗಳ ಮತ್ತು ಪ್ರಸ್ತುತ ಜನ್ಮದ ಈಗಿನವರೆಗಿನ ಜ್ಞಾನ ಕರ್ಮಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಭೇದಿಸಿ ಅವುಗಳ ಅನಿತ್ಯ ಸ್ವಭಾವವನ್ನು ಸಮಗ್ರವಾಗಿ ತಿಳಿದು ಅದನ್ನು ಒಂದೊಂದಾಗಿ ನಷ್ಟಗೊಳಿಸುವ ಅಗಾಧ ಶಕ್ತಿ ಅತಿ ಹೆಚ್ಚಾಗಿರುವುದೇ ಪ್ರಜ್ಞೆಯ ಮೂಲಕ. ಪ್ರಜ್ಞೆಯ ಗಮನಕ್ಕೆ ತಿಳಿವು ಪ್ರಬಲವಾಗಿ ಗಮನವು ಅದರ ಅಧೀನದಲ್ಲಿದ್ದಾಗ ತಿಳಿವಿಗೆ ಅನುಭವಗಳನ್ನು ಹುಟ್ಟಿಸುವ ಶಕ್ತಿ ಇರುತ್ತದೆಯೇ ವಿನಃ ಹುಟ್ಟಿದ ಅನುಭವಗಳನ್ನು ಅಳಿಸುವ ಶಕ್ತಿ ಇರುವುದಿಲ್ಲ. ಇದು ಅದಲು ಬದಲಾಗಿ ಗಮನವು ಪ್ರಬಲವಾಗಿ ತಿಳಿವು ಅದರ ಅಧೀನದಲ್ಲಿದ್ದಾಗ ಕರ್ಮ ಪಾಪಗಳ ಪ್ರಚೋದನೆ ಸಂವೇದನೆಗಳು ಮನದಂತರಾಳದೊಳಗೆ ಎಷ್ಟೇ ಆಳದಲ್ಲಿ ಅಡಗಿದ್ದರೂ ಅವನ್ನ ಬಡಿದೆಬ್ಬಿಸುವ ಅಪಾರ ಶಕ್ತಿ ಗಮನಕ್ಕಿದೆ. ಹಾಗೆ ಪ್ರಸ್ತುತ ಜೀವನದಲ್ಲಿ ಇನ್ನು ಮುಂದೆ ಅವು ಹುಟ್ಟದಂತೆ ಮಾಡುವ ಅದ್ಭುತ ಶಕ್ತಿಯೂ ಗಮನಕ್ಕಿದೆ. ಗಮನ ಒಂದೇ ಸಾಕ್ಷಿಗಿರುವ ಸೂಕ್ಷ್ಮವಾದ ತೀಕ್ಷ್ಣವಾದ ಬ್ರಹ್ಮಾಸ್ತ್ರವಾಗಿದ್ದು, ಕೇವಲ ಇದರ ಸಹಾಯದಿಂದ ಮಾತ್ರ ಮನದ ಅಭೇದ್ಯ ಆಳದಲ್ಲಿ ಅಡಗಿ ವ್ಯಾಪಕವಾಗಿರುವ ಗೂಢ ಪಾಪಕರ್ಮಗಳ ಅನುಭವಗಳನ್ನು ಬೇರು ಸಹಿತ ಕಿತ್ತು ತೆಗೆಯುವುದು ಸಾಕ್ಷಿಗೆ ಸಾಧ್ಯ.
ಕಲ್ಪನೆಗಳನ್ನು ಹುಟ್ಟಿಸುವುದು ಸಾಧ್ಯ, ಹುಟ್ಟಿಸಿದ ಅವನ್ನು ಅಳಿಸುವುದು ಸಾಧ್ಯ. ಗಮನವೇ ಆಸಕ್ತಿಯಾಗಿ ಪ್ರವೃತ್ತಿಯೆಡೆಗೆ ಹೊರಳಿದಾಗ ಮಮಕಾರ ರೂಪವಾಗಿ ಭವ ಬಂಧನಕ್ಕೆ ಕಾರಣವಾದರೆ, ಇದೇ ಆಸಕ್ತಿ ವೈರಾಗ್ಯ ರೂಪವಾಗಿ ಭವ ಬಂಧನದ ಬಿಡುಗಡೆಗೆ ಕಾರಣವಾಗುತ್ತೆ. ಮೆಟ್ಟಿದಾಗ ಗಮನಶಕ್ತಿ ಭಸ್ಮ ಮಾಡಬಲ್ಲದು, ಎತ್ತಿದಾಗ ಉದ್ಧರಿಸಬಲ್ಲದು. prajnayogaವೇ ಏಕೆ ಜಗತ್ತಿನಾದ್ಯಂತ ಇರುವ ಇತರ ಎಲ್ಲ ಸಾಧನೆಗಳಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಪಡೆದಿರುವುದು ಗಮನಶಕ್ತಿ ಒಂದೇ. ಇದರ ಬದಲು ಬೇರೊಂದನ್ನು ಉಪಯೋಗಿಸಲು ಸಾಧ್ಯವೇ ಇಲ್ಲ. ಮುಂದಿನ ಎಪಿಸೋಡ್ನಲ್ಲಿ prajnayoga ಮಾಡುವ ವಿಧಾನವನ್ನ ಕೂಲಂಕುಷವಾಗಿ ಹೇಳೋ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ ಸ್ನೇಹಿತರೆ.